ನನ್ನ ಹೆಸರು ರಾಮಕೃಷ್ಣ ಅಂತ. ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ. ನಮ್ಮ UP ಬರೆ Hunsur ಕಲ್ಲುರ್ಟಿ ಪಾಷಾಣಮೂರ್ತಿ ದೈವಗಳ ಸ್ಥಾನ ಇದೆ. ಇಲ್ಲಿ ಸ್ವಾಮಿ ಅಪ್ಪೆ ಪಾಷಾಣಮೂರ್ತಿಗೂ ಸ್ವಾಮಿ ಕಲ್ಕುಡಗೂ ಇಲ್ಲಿ ನೇಮೋತ್ಸವ ಹಾಗೂ ಕೋಲ ಮಹೋತ್ಸವ ನಡೀತಿದೆ. ಸರ್ವ ಭಕ್ತಾದಿಗಳಿಗೂ, ಬಂದಂಥ ಭಕ್ತಾದಿಗಳಿಗೂ ಎಲ್ಲರಿಗೂ ಇಲ್ಲಿ ಶುಭ ಕೋರ್ತಾ ಇದ್ದೀವಿ. ಎಲ್ಲರೂ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಬಂದು ಇಲ್ಲಿ ಅನ್ನದಾನ ನಡೀತಾ ಇದೆ. ಆ ಅನ್ನದಾನಕ್ಕೆ ಎಲ್ಲರೂ ಪಾತ್ರರಾಗಿ ಸಂಜೆ 7 ಗಂಟೆಯಿಂದ ರಾತ್ರಿ 9 ಗಂಟೆ ತನಕ ಅನ್ನದಾನಗಳು ಸಂಪೂರ್ಣ ನಡೀತಾ ಇರ್ತದೆ. ಹಾಗೂ ಸ್ವಾಮಿ ಪಂಜುರ್ಲಿ ದೈವ ಕೋಲ ಈ ವರ್ಷ ಹರಕೆ ಕೋಲ ಅಂತ ನಾವು ಮಾಡ್ತಾ ಇದ್ದೀವಿ. ಹಾಗೂ ತಾಯಿ ಪಾಷಾಣಮೂರ್ತಿ ದೈವಗಳ ಕೋಲ ನಡೀತಾ ಇದೆ. ಹಾಗೂ ಸ್ವಾಮಿ ಕಲ್ಕುಡನ ದೈವಗಳ ಕೋಲ ನಡೀತಾ ಇದೆ. ದಯವಿಟ್ಟು ಸರ್ವ ಭಕ್ತಾದಿಗಳಿಗೂ ಎಲ್ಲ ಒಂದು ಗುರು ಹಿರಿಯರಿಗೂ ಪ್ರತಿಯೊಬ್ಬರು ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ ಎಲ್ಲರಿಗೂ ಈ ನಾವು ಮಾಡುವ ಒಂದು ನಾವು ಅಣ್ಣ ತಮ್ಮಂದಿರೆಲ್ಲ ಸೇರಿ ದೈವಗಳನ್ನ ಆರಾಧನೆ ಮಾಡ್ಕೊಂಡು 5 ವರ್ಷದಿಂದ ಆರಾಧನೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು 6ನೇ ವರ್ಷದ ಆರಾಧನೆ ಮಾಡ್ತಾ ಇದ್ದೀವಿ. ಕುಟುಂಬದಿಂದ ಎಲ್ಲರೂ ನಿಮ್ಮ ಭಕ್ತಾದಿಗಳನ್ನ ನಾವು ಶುಭ ಕೋರ್ತಾ ಇದ್ದೀವಿ. ಎಲ್ಲರೂ ಬನ್ನಿ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಪಾಷಾಣ ಮೂರ್ತಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.